ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ? Welcome back to my channel. ನಾನು ಸೌಮ್ಯ. ಊರಿಂದ ಅಮ್ಮ ಸಿಹಿ ಕುಂಬಳಕಾಯಿ ತಂದಿದ್ರು, ಪಲ್ಯ ಮಾಡ್ಕೋತಾ ಇದ್ದೆ. ಸಿಂಪಲ್ ಆಗಿ ಹಾಗೆ ಬೇಗನೆ ಮಾಡ್ಕೋಬೋದು. ಅದಕ್ಕೆ ಜೊತೆಗೆ ನಾನು ಚಪಾತಿ ಮಾಡ್ಕೋತಾ ಇದ್ದೀನಿ. ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೋತಾ ಇದ್ದೀನಿ. ಅದು ಕಾಯೋ ತನಕ ಬಿಟ್ಟು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಕಾಲ್ ಟೀ ಸ್ಪೂನ್ ಅಷ್ಟು ಸಾಸಿವೆ ಹಾಕೊಂಡು ಅದಕ್ಕೆ ಸ್ವಲ್ಪ ಕರಿಬೇವು ಹಾಕೋತಿದ್ದೀನಿ. ಒಂದ್ ಸ್ಪೂನ್ ಆಗೋಷ್ಟು ಕಡಲೆಬೇಳೆ ಹಾಕೊಂಡಿದ್ದೀನಿ. ಕಡಲೆಬೇಳೆ ಕಲರ್ ಚೇಂಜ್ ಆದ್ಮೇಲೆ ಒಂದ್ ಮೀಡಿಯಂ ಸೈಜ್ ಅಲ್ಲಿ ಇರೋ ಮೂರು ಈರುಳ್ಳಿನ ಹೆಚ್ಚಿಸಿಟ್ಕೊಂಡಿದ್ದೀನಿ ಉದ್ದುದ್ದಕ್ಕೆ. ಅದನ್ನ ಇವಾಗ ಹಾಕೋತಿದ್ದೀನಿ. ಅದು ಸ್ವಲ್ಪ ಫ್ರೈ ಆಗೋ ತನಕ ಬಿಡಬೇಕು, ಕಲರ್ ಚೇಂಜ್ ಆಗೋ ತನಕ. ಅದಾದ್ಮೇಲೆ ಆರು ಹಸಿರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಉದ್ದುದಕ್ಕೆ ಹೆಚ್ಚಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನ ಇವಾಗ ಹಾಕೋತಿದ್ದೀನಿ. ಬೇಕಿದ್ರೆ ಜಾಸ್ತಿ ಹಾಕೋಬಹುದು ಖಾರ ತಿನ್ನೋರು. ಹಾಗೇನೆ ಕುಂಬಳಕಾಯಿನ ಚಿಕ್ಕದಾಗಿ ಹೆಚ್ಚಿಸಿಟ್ಕೊಂಡಿದ್ದೆ, ಇವಾಗ ಅದನ್ನ ಹಾಕೊಂಡಿದ್ದೀನಿ. ಅದಾದ್ಮೇಲೆ ಸ್ವಲ್ಪ ಅದು ಬೇಯ್ಲಿಕ್ಕೆ ಎಷ್ಟು ಬೇಕು ನೀರು ಅಷ್ಟು ಹಾಕೋಬೇಕು. ಕುಂಬಳಕಾಯಿ ನೀರ್ ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಹಂಗಾಗಿ ನೀರ್ನ ನೋಡ್ಕೊಂಡು ಹಾಕ್ಬೇಕಾಗುತ್ತೆ. ಒಂದ್ ಹತ್ತು ಹದಿನೈದು ನಿಮಿಷ ತನಕ ಒಲೆ ಮೇಲೆ ಬೇಯಕ್ ಬಿಡ್ತೀನಿ. ಅದಾದ್ಮೇಲೆ ಸ್ವಲ್ಪ ಅವಾಗವಾಗ ಕೈ ಆಡಿಸ್ಬೇಕಾಗುತ್ತೆ, ಇಲ್ಲ ಅಂತ ಹೇಳಿದ್ರೆ ತಳ ಹಿಡಿಯುತ್ತೆ. ಕುಂಬಳಕಾಯಿ ಪಲ್ಯ ಚಪಾತಿಗೆ ಮತ್ತೆ ರೊಟ್ಟಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೇನೆ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡ್ರೆ ಫೈನಲಿ ಕುಂಬಳಕಾಯಿ ಪಲ್ಯ ರೆಡಿ ಆಗುತ್ತೆ. ಕುಂಬಳಕಾಯಿ ಪಲ್ಯ ಜೊತೆಗೆ ನಾನು ಚಪಾತಿ ಮಾಡ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟನ್ನ ರಾತ್ರಿನೇ ಕಲ್ಸಿಟ್ಟಿರ್ತೀನಿ ನಾನು ಯಾವಾಗ್ಲೂನು. ಬೆಳಿಗ್ಗೆ ಎದ್ದು ಕಲ್ಸೋಷ್ಟ್ರೊಳಗೆ ತುಂಬಾ ಟೈಮ್ ಆಗುತ್ತೆ. ಅಷ್ಟೇ ಅಲ್ದಿರ ರಾತ್ರಿ ಕಲ್ಸಿಟ್ಟಿದ್ ಬೆಳಿಗ್ಗೆ ಚಪಾತಿ ಮಾಡ್ಕೊಂಡ್ರೆ ತುಂಬಾ ಮೃದುವಾಗೂ ಚಪಾತಿ ಬರುತ್ತೆ, ಹಾಗೇನೆ ಈಸಿಯಾಗಿ ಲಟ್ಟಿಸ್ಬೋದು. ಅದಕ್ಕೋಸ್ಕರ ರಾತ್ರಿ ಹೊತ್ತೇ ಕಲ್ಸಿರ್ತೀನಿ.
ನಮ್ಮ ಮನೆಯವರು ಕೆಲಸದಿಂದ ಬರ್ತಾ ಮಸಾಲೆ ತಗೊಬಂದಿದ್ರು. ಮಸಾಲೆನ ಮಿಕ್ಸ್ ಮಾಡಿ ಹಾಕೊಡ್ತಾ ಇದ್ದೆ. ಹಾಗೇನೆ ನಮ್ಮ ಮನೆಯವರು ಫಿಶ್ ತಗೊಬಂದ್ ಕೊಟ್ಟಿದ್ರು. ಅದಕ್ಕೆ ಅದನ್ನ ಕಬಾಬ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಮುಕ್ಕಾಲ್ ಕೆ ಜಿ ಆಗೋಷ್ಟು ಫಿಶ್ಗೆ ನಾನು ಇಲ್ಲಿ ಕಬಾಬ್ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಚಕ್ಕೆ ಹಾಕೋತಾ ಇದ್ದೀನಿ. ಹಾಗೇನೆ ಐದಾರು ಲವಂಗ ಹಾಕೊಂಡಿದ್ದೀನಿ. ಶುಂಠಿ ಮತ್ತೆ ಹಸಿರು ಮೆಣಸಿನ್ಕಾಯಿ ಒಂದು. ನಾನು ಹಸಿರು ಮೆಣಸಿನ್ಕಾಯಿನ ಕಡಿಮೆ ಹಾಕೊಂಡಿದ್ದೀನಿ, ಯಾಕೆಂದ್ರೆ ಚಿಲ್ಲಿ ಪೌಡರ್ನ ಹಾಕೋತೀನಿ, ಅದಕ್ಕೋಸ್ಕರ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೆಣಸು ಹಾಗೆ ಬೆಳ್ಳುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೇನೆ ಡ್ರೈ ಆಗಿ ರುಬ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಒಂದೆರಡು ಸ್ಪೂನ್ ಆಗೋಷ್ಟು ನೀರ್ನ ಸೇರಿಸ್ಕೊಂಡು ಸಣ್ಣಕ್ಕೆ ರುಬ್ಬಿಟ್ಕೊಂಡಿದ್ದೀನಿ. ಇದಕ್ ನಾನು ಎರಡ್ ಸ್ಪೂನ್ ಆಗೋಷ್ಟು ಮೈದಾ ಹಿಟ್ಟನ್ನ ಹಾಕೋತೀನಿ. ಕಾರ್ನ್ ಫ್ಲೋರ್ ಆದ್ರೂ ಹಾಕೋಬಹುದು. ನಾನಿಲ್ಲಿ ಮೈದಾ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ ಎರಡ್ ಸ್ಪೂನ್ ಆಗೋಷ್ಟು. ಕಾಲ್ ಟೀ ಸ್ಪೂನ್ ಅಷ್ಟು ಟರ್ಮರಿಕ್ ಪೌಡರ್ನ ಹಾಕೊಳ್ತಿದ್ದೀನಿ. ಹಾಗೇನೆ ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್ನ ಹಾಕೊಳ್ತಿದ್ದೀನಿ. ಒಂದ್ ಪ್ಯಾಕೆಟ್ ಫಿಶ್ ಕಬಾಬ್ ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ಪುಡಿ ಉಪ್ಪನ್ನ ಸೇರಿಸಿ ಮೂರ್ ನಾಲ್ಕು ಸಲ ಫಿಶ್ನ ತೊಳ್ಕೊಂಡಿದ್ದೀನಿ. ಈಗ ಅದನ್ನ ಹಾಕೊಳ್ತಾ ಇದ್ದೀನಿ. ಎಲ್ಲದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಖಾರ ಹಿಡೀಲಿ ಅಂತ ಹೇಳ್ಬಿಟ್ಟು ಒಂದು ಟ್ವೆಂಟಿ ಮಿನಿಟ್ ಟ್ವೆಂಟಿ ಮಿನಿಟ್ಸ್ ನೆನೆಲಿಕ್ಕೆ ಅಂತ ಬಿಡ್ತೀನಿ. ಫ್ರಿಜ್ಗಾದ್ರೂ ಇಟ್ಕೋಬಹುದು, ಇಲ್ಲ ಅಂತ ಹೇಳಿದ್ರೆ ಹೊರ್ಗಡೆನೆ ಒಂದ್ ಪ್ಲೇಟ್ ಅಲ್ಲಿ ಮುಚ್ಚಿ ಇಡ್ಬೋದು. ಆಗ ಫಿಶ್ ಎಲ್ಲ ಉಪ್ಪು ಮತ್ತೆ ಖಾರ ಎಲ್ಲ ಹಿಡ್ದಿರುತ್ತೆ. ಅದಕ್ಕೋಸ್ಕರ ಒಂದ್ ಟ್ವೆಂಟಿ ಮಿನಿಟ್ಸ್ ಫಿಶ್ ನ ಮ್ಯಾರಿನೇಟ್ ಮಾಡಿ ನೆನೆಲಿಕ್ಕೆ ಅಂತ ಬಿಡ್ತೀನಿ. ಹಾಗೇನೆ ಒಂದ್ ಬಾಣ್ಲಿಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಒಂದು ಚಿಕ್ಕ ಬಾಣ್ಲಿಗೆನೆ ನಾನು ಸ್ವಲ್ಪನೇ ಎಣ್ಣೆ ಹಾಕೊಂಡಿದ್ದೀನಿ. ಫಿಶ್ ಬೇಯಲಿಕ್ಕೆ ಎಷ್ಟು ಎಣ್ಣೆ ಬೇಕೋ ಅಷ್ಟನ್ನ ಮಾತ್ರ ಹಾಕೊಂಡಿದ್ದೀನಿ. ಇಪ್ಪತ್ತು ನಿಮಿಷ ತನಕ ಫಿಶ್ ನ ನೆನೆಯಲಿಕ್ಕೆ ಅಂತ ಬಿಟ್ಟಿದ್ದು ನೆಂದಿದೆ. ಇವಾಗ ಎಣ್ಣೆ ಕಾದಿದ ನಂತರ ಅದಕ್ಕೆ ಒಂದೊಂದಾಗೇನೆ ಫಿಶ್ ನ ಬಿಡ್ತಾ ಇದ್ದೀನಿ. ಎರಡು ಕಡೆನೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಫಿಶ್ ಕಬಾಬ್ ರೆಡಿ ಆಗುತ್ತೆ. ಈಸಿಯಾಗಿ ಹಾಗೆ ರುಚಿಯಾಗಿ ಮನೆಯಲ್ಲೇ ಕಬಾಬ್ನ ರೆಡಿ ಮಾಡ್ಕೋಬಹುದು. Thanks for watching video. Please subscribe ಮಾಡ್ಕೊಳ್ಳಿ. ಹಾಗೇನೆ ನಿಮ್ ಕುಟುಂಬದವ್ರಿಗೂ ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ಸಪೋರ್ಟ್ ಮಾಡ್ಲಿ. Thank you.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.